ನಾನು ಬಿಗ್ ಬಾಸ್ ನಿಂಕ ಬಂದಮೇಲೆ ಎಲ್ಲರೂ ಮಲ್ಕೊಂಡು ರೆಸಾರ್ಟ್ಗಳು ಅಲ್ಲಿ ಇಲ್ಲಿ ಹೋದರೆ ನಾನು ಜನದ ಜೊತೆನೇ ಇದ್ದೀನಿ. ಕಾರಣ ಏನಂತಂದರೆ ನನ್ನನ್ನು ಪ್ರೀತಿಸೋ ಜನದ ಜೊತೆ ಇರ್ಬೇಕು ನಾನು. ನಾನು ದೇವ್ರನ್ನ ಮತ್ತು ಜನಗಳನ್ನ ಎಲ್ಲರನ್ನೂ ಪ್ರೀತಿಸಿ ಗೌರವಿಸೋನು. ಏನು Hallikar Odeya ಎಲ್ಲ ಕೊಟ್ಟಿರೋದು ನಮ್ಮ ಜನ ನಿಂಕನೇನೆ. ನಿಮ್ಮ ಆಶೀರ್ವಾದಕ್ಕೆ, ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಯಾವತ್ತೂ ಚಿರಋಣಿ. ದೇವರು ಅಲ್ಲಿ ಬೇಡ್ಕೊಳ್ತಾ ಇದ್ದೆ, ಹೂವು ಕೊಟ್ಟು ನೀನು ಬಂದಿರೋ ಕಾರ್ಯ ನಾನು ಇದ್ದೀನಿ ನಡಿ ಅಂತ ಒಂದಿದು. ಇಲ್ಲಿಂದ ಬರೋಷ್ಟರಲ್ಲಿ ಬಸಪ್ಪನ ಇಲ್ಲಿ ನಿಂತಿತ್ತು, ಗಂಜಲ ಹಾಕ್ತು. ನಾನು ಹಿಂದೆ ಹೋಗಿ ನಿಂತ್ಕೊಂಡೆ, ಸಗಣಿ ಹಾಕ್ತು. ಅಲ್ಲಿ ಶುಭ ಸಂಕೇತ ದೇವರು ಅಲ್ಲಿ.
ಬನ್ನಿ, ನೀವೇ ನಿಂತ್ಕೊಂಡ್ಬಿಟ್ಟು ಅವ್ರು ಕಾಣ್ಬಿಡ್ರಪ್ಪ ನಿಮ್ಗೆ. ಇಲ್ಲ, ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ,
ಅಪ್ರಾಪ್ತಲಕ್ಷ್ಮೀ ಪ್ರಾಪ್ತಲಕ್ಷ್ಮೀ ಪ್ರಾಪ್ತಲಕ್ಷ್ಮೀ ಚಿರಕಾಲ ಸಂರಕ್ಷಣಾಕಂ ಗೃಹೇ ವಸ್ತುವಾಹನಾದಿ ಸಕಲ ಅಷ್ಟೈಶ್ವರ್ಯ ಸಿದ್ಧ್ಯರ್ಥಂ ಮಮ ಶರೀರೆ ವರ್ತಮಾನೆ ವರ್ತಿಷ್ಠಮಾನೆ ಆಗಾಮಿ ನಮಃ, ಶಾಂಭವ್ಯೈ ನಮಃ, ಸಿಂಹವಾಹಿನ್ಯೈ ನಮಃ, ಗಜಾನನ್ಯೈ ನಮಃ, ಲೋಕಪೂಜಿತಾಯ ನಮಃ, ಅಭಯಂಕರ್ಯೈ ನಮಃ, ವೇದಮಾತ್ರೇ ನಮಃ, ಗಾಯತ್ರ್ಯೈ ನಮಃ, ವಿಶ್ವಾಧಾರಾಯ ನಮಃ, ಆತ್ಮರುಕ್ಮಿಣ್ಯೈ ನಮಃ. ಓಂ ಅಕಾಲಮೃತ್ಯುಂ ಸರ್ವವ್ಯಾಧಿನಿವಾರಣಂ ಸಮಸ್ತಾದುರಿತೋಪಶಮನಂ ತಾಯಿ ಪಾದೋದಕಂ ಶುಭಂ ಶರೀರೇ ಜರ್ಜರೆ ಭೂತೆ ವ್ಯಾಧಿಗ್ರಸ್ಥೇ ಕಲೇವರೆ ಔಷಧಂ ಜಾಹ್ನವಿತೋಯಂ ವೈ. ಓಂ ವರ್ತಸ್ಯಮಾಯುಷ್ಯಮಾರೋಗ್ಯಂ ಬಹುಮಾನವೇ ದೇಹೇ ದ್ರಂತಾನ್ ವಿಷ್ಣುಪುತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಮರದಯೇನಾಮರದಯಂತೆ ಶತಮೇನಮೇವಾ ಶತಾತ್ಮಾನಂ ಭವತೆ ಶತಮನಂತಂ ಭವತೆ ಶತಮೈಶ್ವರ್ಯಂ ಭವತೆ ಶತಮಿತಿ ಶತಂ ದೀರ್ಘಮಾಯುಃ. ಆಯುಷ್ಯಮಸ್ತ ಆರೋಗ್ಯಮಸ್ತ ಧನಧಾನ್ಯ ಸಮೃದ್ಧಿರಸ್ತ ಮಹಾದೇವಿ ಶ್ರೀ.
ಓಂ ಅಕಾಲಮೃತ್ಯುಂ ಸರ್ವವ್ಯಾಧಿನಿವಾರಣಂ ಸಮಸ್ತಾದುರಿತೋಪಶಮನಂ ತಾಯಿ ಪಾದೋದಕಂ ಶುಭಂ ಶರೀರೇ ಜರ್ಜರೆ ಭೂತೆ ವ್ಯಾಧಿಗ್ರಸ್ಥೇ ಕಲೇವರೆ ಔಷಧಂ ಜಾಹ್ನವಿತೋಯಂ ವೈ. ಓಂ ವರ್ತಸ್ಯಮಾಯುಷ್ಯಮಾರೋಗ್ಯಂ ಬಹುಮಾನವೇ ದೇಹೇ ದ್ರಂತಾನ್ ವಿಷ್ಣುಪುತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಮರದಯೇನಾಮರದಯಂತೆ ಶತಮೇನಮೇವಾ ಶತಾತ್ಮಾನಂ ಭವತೆ ಶತಮನಂತಂ ಭವತೆ ಶತಮೈಶ್ವರ್ಯಂ ಭವತೆ ಶತಮಿತಿ ಶತಂ ದೀರ್ಘಮಾಯುಃ. ಆಯುಷ್ಯಮಸ್ತ ಆರೋಗ್ಯಮಸ್ತ ಧನಧಾನ್ಯ ಸಮೃದ್ಧಿರಸ್ತ ಮಹಾದೇವಿ ಶ್ರೀ.
ಬೈದಿರ.
ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣಾರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀ ಜಾತವೇದೋ ಮಾವಹ ತಾಂ ಮಾವಹ ಜಾತವೇದೋ ಲಕ್ಷ್ಮೀ ಮನಪಗಾಮಿನೀ ಯಸ್ಯಾಂ ಹಿರಣ್ಯಂ ವಂದಯಂ ಗಾಮಶ್ವಂ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ.
ಪ್ರಜಾವಾನ್ ಪಶುಮಾನ್ ಭವತಿ.
ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ.
ಚಂದ್ರಮಾ ಪುಷ್ಪಂ ಭವಾನ್ ಪ್ರಜಾವಾನ್ ಪಶುಮಾನ್ ಭವತಿ.
ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ.
ಏವಂ ವೇದ ಪಾಮಾಯತನಂ ವೇದ ಆಯತನವಾನ್ ಭವತಿ.
ಯೋ ವೇದಾದೌ ಸುರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಹುತಿಲೀನಸ್ಯ ಪರಸ್ಯಾ ಮಹೇಶ್ವರಿಃ.
ವೇದಾದೌ ಸ್ವರ ಪ್ರೋಕ್ತೋ ವೇದಾಂತೇ ಪ್ರತಿಷ್ಠಿತಃ ಪ್ರಕೃತೇನಸ್ಯ ಪರಸ್ಯ ಮಹೇಶ್ವರಿ.
ಓಂ ಶ್ರೀ ಮಹಾದೇವ್ಯೈ ನಮಃ.
ಶ್ರೀ ಮಹಾದೇವ್ಯೈ ನಮಃ.
ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ.
ವೇದೋಕ್ತಮಂತ್ರಪುಷ್ಪಾಣಿ ಸಮರ್ಪಯಾಮಿ.
ಶಿರಸಾ ನಮಸ್ಕಾರಂ ಸಮರ್ಪಯಾಮಿ.
ಕಾರಂ ಸಮರ್ಪಯಾಮಿ.
ಮಕ್ಕಳು ಮಾತಾಡ್ಸಿದ್ರು ಸರ್. ಒಂದು ವಾರ ಪ್ರೋಗ್ರಾಮ್. 1 2 3 4 5 6 7 ಅಂದರೆ 7 ಅಂತಂದ್ರೆ 11ನೇ ದಿನ. ನನ್ನ ಮೇಲೆ ಗೌರವ ಇರೋರು ದಯವಿಟ್ಟು ಸಹಕಾರ ಮಾಡ್ರಿ, ಅಷ್ಟೇ ನಾನು ಕೇಳ್ಕೊಳೋದು. ಯಶಸ್ವಿ ಮಾಡ್ಕೊಳೋಣ, ಆಯಿತಾ? ನಾನು ಬಿಗ್ ಬಾಸ್ ನಿಂಕ ಬಂದಮೇಲೆ ಎಲ್ಲರೂ ಮಲ್ಕೊಂಡು ರೆಸಾರ್ಟ್ಗಳು ಅಲ್ಲಿ ಇಲ್ಲಿ ಹೋದರೆ ನಾನು ಜನದ ಜೊತೆನೇ ಇದ್ದೀನಿ. ಕಾರಣ ಏನಂತಂದರೆ ನನ್ನನ್ನು ಪ್ರೀತಿಸೋ ಜನದ ಜೊತೆ ಇರ್ಬೇಕು ನಾನು, ಅಲ್ವಾ? ಇಲ್ಲೂ ಅಷ್ಟೇ ಫೋಟೋ ಫೋಟೋ ಅಂದ್ಕೊಂಡು ಜಾಸ್ತಿ ಬೀಳ್ಬೇಡ್ರಿ, ನಿನ್ಗೆ ಹೇಳ್ತಾ ಇರೋದು ಮುಟ್ಟಿಕ್ಕಿರೋದು. ಹಾಂ, ಫೋಟೋ ತಗೊಂಡ್ರೇನೆ ಅಲ್ಲ, ಫ್ರೀಯಾಗಿದ್ದಾಗ ಆಮೇಲೆ ತಗೊಂಡೋಣ ಅಲ್ಲ? ಹಾಂ, ಯೋಚನೆ ಮಾಡ್ರಿ.
ತಾಯಿ ಮಗನ ಸಂಬಂಧ ಹೆಂಗಿರುತ್ತೆ ಹಾಗೆ ನಿಮ್ಮ ಮತ್ತೆ ತಾಯಿ ಚಾಮುಂಡೇಶ್ವರಿಯ ಒಂದು ಅವಿನಾಭಾವ ಸಂಬಂಧ ಇದೆ. ಸೊ ಇಲ್ಲಿ ಬಂದಾಗೆಲ್ಲ ಆಕ್ಚುಲಿ ಒಂದೊಂದು ಒಂದು ವೈಬ್ ಕ್ರಿಯೇಟ್ ಆಗುತ್ತೆ, ಒಂದು ಹೊಸದಾದಂತ ಮೆಟ್ಲತ್ತಿರ್ತೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ.
ಹೌದು, ಏನಿಲ್ಲ ಇವಾಗ ನೋಡ್ರಿ, ಎಲ್ಲಿಂದ ಬರೋಷ್ಟ್ರಲ್ಲಿ ಬಸಪ್ಪನಲ್ಲಿ ನಿಂತಿತ್ತು, ಗಂಜಲ ಹಾಕ್ತು. ನಾನು ಹಿಂದೆ ಹೋಗಿ ನಿಂತ್ಕೊಂಡೆ, ಸಗಣಿ ಹಾಕ್ತು. ಅಲ್ಲಿ ಶುಭ ಸಂಕೇತ, ದೇವ್ರು ಅಲ್ಲಿ ಬೇಡ್ಕೊಳ್ತಾ ಇದ್ದೆ, ಹೂವು ಕೊಡ್ತು, ನೀನು ಬಂದಿರೋ ಕಾರ್ಯ ನಾನು ಇದ್ದೀನಿ ನಡಿ ಅಂತ ಒಂದಿದು. ಅದು ಯಾವಾಗಲೂ ಇರ್ತದಣ್ಣ. ನಾನು ದೇವ್ರನ್ನ ಮತ್ತೆ ಜನಗಳನ್ನ ಎಲ್ರನ್ನೂ ಪ್ರೀತಿಸಿ ಗೌರವಿಸೋನು ಅವರೇ ನನ್ಕ. ಅದರಿಂದನೇ ಇವತ್ತು Varthur Santhosh ಏನು Hallikar Odeya ಎಲ್ಲ ಕೊಟ್ಟಿರೋದು ನಮ್ಮ ಜನ ನಿಂಕನೇನೆ. ನಿಮ್ಮ ಆಶೀರ್ವಾದಕ್ಕೆ ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಯಾವತ್ತೂ ಚಿರಋಣಿ. ಏನಣ್ಣ? ಓಕೆ.
ಹ್ಮ್.